ಬೆಳಗ್ಗೆ ಬೆಳಗ್ಗೆ ಇವತ್ತು ಮಾರ್ಕೆಟ್ಗೆ ಬಂದೆ. ಮಾರ್ಕೆಟ್ದಲ್ಲೇ ಇಡುವೆ ಮಾಡ್ತಾಯಿದ್ದೀನಿ. ಏನಪ್ಪ ಇದು ಸೌಂಡು ಅಂತ ತಿಳಿಬೇಕು. ಈರುಳ್ಳಿ ಮತ್ತು ಶುಂಠಿ ಬೆಲೆ ನೋಡೋಣ ಬನ್ನಿ. ಹಾಯ್ ಹಲೋ ರೈತ ಬಾಂಧವರೇ, ನಿಮ್ಮೆಲ್ಲರಿಗೂ ಇಂದಿನ ಶುಭೋದಯ. ಈರುಳ್ಳಿ ಮಾರ್ಕೆಟ್ ಬೆಲೆ ನೋಡೋಣ ಬನ್ನಿ. ಯಶವಂತಪುರ ಹಾಗೂ ಬೆಂಗಳೂರು ಎಲ್ಲ ಜಿಲ್ಲೆಯಲ್ಲಿ ಎಷ್ಟೈತಿ ಇವತ್ತಿನ ಈರುಳ್ಳಿ ಬೆಲೆ, ಉಳ್ಳಾಗಡ್ಡಿ ಬೆಲೆ ಎಷ್ಟೈತಿ ನೋಡ್ಕೊಂಡು ಬರೋಣ. Onionrate onionrate ನೋಡೋಣ ಬನ್ನಿ. ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬರಿದ್ದೀರಿ, ಸಬ್ಸ್ಕ್ರೈಬರ್ ಆಗಿ ಬೆಲ್ ಬಟನ್ ಆಲ್ ಸೆಲೆಕ್ಟ್ ಮಾಡಿದರೆ ತಮಗೆ ದಿನನಿತ್ಯ ಶುಂಠಿ, ಈರುಳ್ಳಿ, ಅರಿಶಿಣ ಬೆಲೆ ಮತ್ತು ದೇವಸ್ಥಾನ ಬಗ್ಗೆ ಚರಿತ್ರೆ ಎಲ್ಲ ವಿಡಿಯೋ ಬರ್ತಾ ಇರ್ತಾವೆ, ನೋಡಿ ಬನ್ನಿ. ಬೇಗ ತಡವೇಕೆ? ಒಂದು ಕ್ವಿಂಟಲ್ ಲೆಕ್ಕ ನೋಡೋದಾದರೆ ನಾನ್ನೂರ ಐವತ್ತು ರೂಪಾಯಿ ಒಂದು ಕ್ವಿಂಟಲು, ಚಿಕ್ಕದು ಮೀಡಿಯಮ್ಮು. ಮಧ್ಯಮ ನೋಡೋದಾದರೆ ಎಂಟುನೂರು, ಒಂದು ಸಾವಿರದ ಐವತ್ತು, ಒಂದು ಸಾವಿರದ ಮುನ್ನೂರ ಐವತ್ತು ಇದೇ ರೀತಿ ಇದೆ. ಮತ್ತು ಹೈ ಲೆವೆಲ್ಲು ದಪ್ಪ ಚೆನ್ನಾಗಿ ಡ್ರೈ ಈರುಳ್ಳಿ ನೋಡೋದಾದರೆ ನೋಡೋದಾದರೆ ಒಂದು ಸಾವಿರದ ಆರುನೂರ ಐವತ್ತು ರೂಪಾಯಿ, ಒಂದು ಸಾವಿರದ ಎಂಟುನೂರು ತನಕ ಇದೆ. ಇಂದಿನ ಯಶವಂತಪುರ ಬೆಂಗಳೂರು ಮಾರ್ಕೆಟ್ ಇಂದಿನ ಬೆಲೆ ಶೇರ್ ಮಾಡಲಾಗಿದೆ. ಮತ್ತು ಜಿಲ್ಲೆಯಲ್ಲಿ ನೋಡೋದಾದರೆ ಬಿಜಾಪುರದಲ್ಲಿ ನಾನ್ನೂರ ಐವತ್ತು ರೂಪಾಯಿಗೆ ಒಂದು ಕ್ವಿಂಟಲು, ಏಳ್ನೂರು ರೂಪಾಯಿಗೆ ಒಂದು ಕ್ವಿಂಟಲು, ಸಾವಿರದ ಐವತ್ತು ರೂಪಾಯಿಗೆ ಒಂದು ಕ್ವಿಂಟಲು, ಸಾವಿರದ ಆರುನೂರು ರೂಪಾಯಿಗೆ ಒಂದು ಕ್ವಿಂಟಲು, ಸಾವಿರದ ಏಳ್ನೂರ ಐವತ್ತು ರೂಪಾಯಿಗೆ ಒಂದು ಕ್ವಿಂಟಲು. ಬಿಜಾಪುರದಲ್ಲಿ ಇಂದಿನ ಈರುಳ್ಳಿ ಬೆಲೆ ಮಧ್ಯಮು, ಮೀಡಿಯಮು, ಗರಿಷ್ಠ ಕನಿಷ್ಠ ನೋಡೋದಾದರೆ ಇಂದಿನ ಬೆಲೆ ಈರುಳ್ಳಿ ಬೆಲೆ. ಹಾಗೆ ಬೆಳಗಾವಿಯಲ್ಲಿ ನೋಡೋಣ ಬನ್ನಿ. ಮುನ್ನೂರ ಐವತ್ತು ರೂಪಾಯಿಗೆ ಒಂದು ಕ್ವಿಂಟಲು, ಚಿಕ್ಕದು ಸ್ಮಾಲು ಹೊಸ ಈರುಳ್ಳಿ. ಮತ್ತು ಇನ್ನೊಂದು ಆರುನೂರ ಐವತ್ತು ರೂಪಾಯಿ, ಇನ್ನೊಂದು ನೋಡೋದಾದರೆ ಏಳ್ನೂರ ಐವತ್ತು ರೂಪಾಯಿ, ಇನ್ನೊಂದು ಮಧ್ಯಮ ನೋಡೋದಾದರೆ ಒಂದು ಸಾವಿರದ ಇಪ್ಪತ್ತು ರೂಪಾಯಿ, ಒಂದು ಸಾವಿರದ ಮುನ್ನೂರ ಐವತ್ತು ರೂಪಾಯಿ, ಒಂದು ಸಾವಿರದ ಆರುನೂರು ರೂಪಾಯಿ ತನಕ ಇದೆ ಒಳ್ಳೆಯ ಚೆನ್ನಾಗಿ ಈರುಳ್ಳಿ. ಕಲಬುರಗಿಯಲ್ಲಿ ನೋಡೋದಾದರೆ ಆರುನೂರ ಐವತ್ತು ರೂಪಾಯಿಗೆ ಒಂದು ಕ್ವಿಂಟಲು, ಎಂಟುನೂರ ಐವತ್ತು ರೂಪಾಯಿಗೆ ಒಂದು ಕ್ವಿಂಟಲು, ಸಾವಿರದ ಮೂವತ್ತು ರೂಪಾಯಿಗೆ ಒಂದು ಕ್ವಿಂಟಲು, ಸಾವಿರದ ಇನ್ನೂರ ಐವತ್ತು ರೂಪಾಯಿ ಒಂದು ಕ್ವಿಂಟಲು. ಇನ್ನೊಂದು ನೋಡೋದಾದರೆ ಸಾವಿರದ ಆರುನೂರು ರೂಪಾಯಿ ತನಕ ಇದೆ. ಆರುನೂರು ಚೆನ್ನಾಗಿ ಡ್ರೈ ಒಳ್ಳೆ ಚೆನ್ನಾಗಿ ಕ್ವಾಂಟಿಟಿ ಇದ್ದಿದ್ದು ಕ್ವಾಲಿಟಿ ನೋಡೋಣ. ಮತ್ತು ಹಾಗೆ ಇನ್ನು ಮುಂದೆ ವೈಟ್ ಈರುಳ್ಳಿ ನೋಡೋಣ ಬನ್ನಿ. ಚೆನ್ನಾಗಿ ದಪ್ಪ ಡ್ರೈ ಕ್ವಾಲಿಟಿ ಆರುನೂರ ಐವತ್ತು ರೂಪಾಯಿಗೆ ಒಂದು ಕ್ವಿಂಟಲು, ಏಳ್ನೂರ ಮೂವತ್ತು ರೂಪಾಯಿಗೆ ಒಂದು ಕ್ವಿಂಟಲು, ಸಾವಿರದ ಮುನ್ನೂರು ರೂಪಾಯಿ ತನಕ ಇದೆ. ಚೆನ್ನಾಗಿ ಕ್ವಾಂಟಿಟಿ ಒಳ್ಳೆ ವೈಟ್ ಈರುಳ್ಳಿ ಅಂದರೆ ಆರೋಗ್ಯಕ್ಕೆ ತಿಲ್ ತಿನ್ನಲಿಕ್ಕೆ ಬಹಳಷ್ಟು ಒಳ್ಳೆಯದು. ಊಟದ ಜೊತೆಗೆ ತಿನ್ನಲು ಪ್ರತಿಯೊಂದಕ್ಕೂ ಒಳ್ಳೆಯದು ಇದು. ಆರೋಗ್ಯಕ್ಕೆ ತಿಂದರೆ ನಮ್ಮ ಆರೋಗ್ಯಕ್ಕೆ ತಂಪನ್ನು ಕೊಡುವಂಥ ಈ ಶಕ್ತಿ ಅದು ಇದರಲ್ಲಿ. ಈರುಳ್ಳಿ ಒಳ್ಳೆ ಕ್ವಾಂಟಿಟಿ ಚೆನ್ನಾಗೈತಿ ನೋಡಿ. ವೈಟ್ ಈರುಳ್ಳಿ ಹುಡುಕ್ಯಾಡಿ ನಾವು ಮಾರ್ಕೆಟದಲ್ಲಿ ಹುಡುಕ್ಯಾಡಿ ತಿನ್ನಲಿಕ್ಕೆ ಇಷ್ಟಪಡಬೇಕು, ಆ ರೀತಿ ಇದೆ. ಮತ್ತು ಶುಂಠಿ ಮಾರ್ಕೆಟ್ ಬೆಲೆ ನೋಡೋಣ ಬನ್ನಿ. ಇಂದಿನ ಶುಂಠಿ ಮಾರ್ಕೆಟ್ ಬೆಂಗಳೂರಲ್ಲಿ ನೋಡೋದಾದರೆ ನೋಡೋಣ ಬನ್ನಿ. ಒಳ್ಳೆಯ ರೇಟ್ ಆಗಬೇಕಾಗಿತ್ತು, ಆಗಲಿಲ್ಲ. ನಮಗೆ ಭಾಳ ಕಷ್ಟ ಇದೆ, ಏನೂ ಮಾಡೋಕ್ಕಾಗಲ್ಲ. ತಮ್ಮೆಲ್ಲರ ಒಂದು ಹಣೆ ಬರೋ, ನಮ್ಮೆಲ್ಲ ಹಣೆ ಬರೋ, ಮಾಡೋಕ್ಕಾಗಲ್ಲ, ನಮ್ಮ ನಿಮ್ಮ ಕೈಯಲ್ಲಿಲ್ಲ. ಎರಡು ಸಾವಿರದ ಮುನ್ನೂರ ಐವತ್ತು ರೂಪಾಯಿಗೆ ಒಂದು ಕ್ವಿಂಟಲು. ಇನ್ನೊಂದು ಕ್ವಾಲಿಟಿ ನೋಡೋದಾದರೆ ಎರಡು ಸಾವಿರದ ಆರುನೂರು ರೂಪಾಯಿ. ಇನ್ನೊಂದು ಕ್ವಾಲಿಟಿ ನೋಡೋದಾದರೆ ಎರಡು ಸಾವಿರದ ಎಂಟುನೂರ ಐವತ್ತು ರೂಪಾಯಿ, ಮೂರು ಸಾವಿರದ ಮುನ್ನೂರ ಮೂವತ್ತು ರೂಪಾಯಿ ಲಾಸ್ಟು ಕ್ವಾಂಟಿಟಿ. ಇದಷ್ಟೇ ರೇಟನ್ನು ನಾನು ಶೇರ್ ಮಾಡಲಿಕ್ಕೆ ಸಾಧ್ಯ ಪಡುತ್ತದೆ. ಮತ್ತು ಇನ್ನು ಜಿಲ್ಲೆಗಳಲ್ಲಿ ನೋಡೋದಾದರೆ ನಮಗೆ ಹೇಳೋಕ್ಕೆ ಇಷ್ಟ ಇಲ್ಲ, ಭಾಳಷ್ಟು ರೇಟ್ ಕಮ್ಮಿ ಆಗಿದೆ, ತಮಗೆ ಗೊತ್ತು. ಆದ್ರೂ ನಾನು ಶೇರ್ ಮಾಡಿದರೆ ಏ ಏನಪ್ಪ ಇವನು ಒಂದು ಶುಂಠಿ ರೇಟೇ ಆಗ್ತಾಯಿಲ್ಲ, ಈ ಶುಂಠಿ ಬೆಲೆ ಬ ರೇಟ್ ಬಿಡ್ತಾ ಇದ್ದಾನಂತ ನಾನು ಅನ್ಸ್ಕೊಳ್ಳೋಕ್ಕೆ ಸಾಧ್ಯ ಇಲ್ಲ. ನಾನು ರೈತ, ಒಂದು ಕಡೆ ರೈತರ ಮಗನೇ ನಾನು. ನನ್ನ ಬೆವರ ಕಷ್ಟಪಟ್ಟು ದುಡಿದು ನಾನು ಒಂದು ಇದು ಮಾಡಿದ್ದೆ, ಆಗಲಿಲ್ಲ. ನಾನು ಒಂದೇ.